ಅದೇ ಅದೇ.
ಎಲ್ಲರಿಗೂ ನಮಸ್ತೆ, welcome to my channel. ಇವತ್ತು ಭಾಗ್ಯಲಕ್ಷ್ಮಿ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ.
ನಾನು ಅವ್ರ ಮಗಳೇ ಅಲ್ವಾ? ಅಪ್ಪ ಸದ್ಯ ಊರಣ್ಣ ಅಂತ ಹೇಳಿಲ್ಲ.
ಶ್ರೇಷ್ಠ ಉಪ್ಪಿಟ್ಟು ಮಾಡಿಕೊಂಡು ನೆಟ್ಟಲ್ಲಿ ನೋಡಿಕೊಂಡು ಉಪ್ಪಿಟ್ಟು ಮಾಡಿ
ಬಾ.
ಅದನ್ನೇ ಪ್ರಸಾದ ಅಂತ ಹೇಳಿ ತರ್ತಾಳೆ.
ಆ
ಈ ಕಡೆ ಮನೆಯವರಿಗೆಲ್ಲ ಶಾಕ್ ಆಗುತ್ತೆ, ಏನಪ್ಪ ಇವಳು ಏನು ಮಾಡ್ಕೊಂಬಂದಿದ್ದಾಳೆ ಪ್ರಸಾದ ಅಂತ ಹೇಳಿ. ಕೊನೆಗೆ ಅದನ್ನು ತೆಗೆದು ನೋಡಿದ ಪುರೋಹಿತರು, ಏನು ನೀವೆಲ್ಲ ಏನು ಸೇರಿ ಹುಡುಗಾಟ ಆಡ್ತಾ ಇದ್ದೀರಾ, ಹಾಂ ಇದನ್ನು ಯಾರ್ಯಾರು ನೈವೇದ್ಯ ಮಾಡ್ತಾರಾ ಅಂತ ಹೇಳಿ ಬೈದು, ಹಾಗೆ ಕುಸುಮಾ ಅವರಿಗೆ, ಅಲ್ರಿ ನಿಮಗಾದರೂ ಬುದ್ಧಿ ಬೇಡವಾ, ಇಷ್ಟು ವರ್ಷದಿಂದ ಪೂಜೆ ನಡ್ಸ್ಕೊಂಡು ಬರ್ತಾ ಇದ್ದೀರಾ, ಯಾವುದು ಪ್ರಸಾದ ಮಾಡಬೇಕು ಅನ್ನೋದು ಗೊತ್ತಿಲ್ವಾ
ಏ ತೈತಕ್ಕ, ಏನದು ಕೈಯಿಂದ ಬಿಡ್ದೇನೆ ಹಿಡ್ಕೊಂಡು ಓಡಾಡ್ತಾ ಇದೆಯಾ?
ಇದು ಫೋಟೋ.
ನಿಮಗೆ? ಈ ರೀತಿ ಮಾಡಿದ್ರೆ ನಿಮ್ಮ ಮನೆ ಉದ್ಧಾರ ಆಗಲ್ಲ, ನಾನಂತೂ ಬಿಟ್ಟು
ಯಾರ್ ಫೋಟೋ ತೋರ್ಸು.
ಆಹಾ, ದೇವ್ರ ಫೋಟೋ.
ಹೋಗ್ತೀನಿ, ಪೂಜೆನೂ ಮಾಡಲ್ಲ ಏನೂ ಮಾಡಲ್ಲ ಅಂತ ಹೇಳಿದಾಗ ಭಾಗ್ಯ,
ಯಾವ ದೇವ್ರು?
ಆಹಾ, ನನ್ ದೇವ್ರು.
ಪುರೋಹಿತರೆ ನೀವು ಹಾಗೆಲ್ಲ ಮಾಡಬೇಡಿ, ದಯವಿಟ್ಟು ಯಾವುದೇ ಕಾರಣಕ್ಕೂ ಇದು ಮಾಡಬೇಡಿ, ನಾನು ಮಾಡ್ಕೊಂಬರ್ತೀನಿ ಪ್ರಸಾದ ಅಂದಾಗ,
ಓ, ನಿನಗೆ ಅಂತ ಸಪ್ರೇಟ್ ಆಗಿ ದೇವ್ರು ಬೇರೆ ಇದ್ದಾರಾ?
ಅಂದ್ರೆ ನನ್ಗಿಷ್ಟ ಆಗಿರೋ ದೇವ್ರು.
ಏನು ನೀನು ಮಾಡ್ತೀಯಾ ಅಂತ ಹೇಳಿ ಬೈಕೊಂಡು ಎಲ್ಲರೂ ಮಾಡ್ತಾರೆ.
ಸರಿ, ತಗೊಂಡ್ ಹೋಗಿ ದೇವ್ರ ಮನೇಲಿಡು.
ಇರೋದು ಐದೇ ನಿಮಿಷ, ಐದು ನಿಮಿಷದಲ್ಲಿ ಏನಮ್ಮ ನೀನು ಮಾಡ್ತೀಯಾ ಅಂತ ಹೇಳ್ತಾರೆ.
ಆಹಾ, ದೇವ್ರ ಮನೇಲಿ ಬೇಡ, ನನ್ ರೂಮಲ್ಲೇ ಇಟ್ಕೋತೀನಿ.
ಇಲ್ಲ ನಾನು ಮಾಡ್ತೀನಿ, ಯಾವುದೇ ಕಾರಣಕ್ಕೂ ಪೂಜೆ ನಿಲ್ಲೇಬಾರ್ದು ಅಂತ ಹೇಳಿ ಹೇಳ್ತಾಳೆ.
ಅದೇನು ದೇವ್ರ ಮನೇಲಿಟ್ರೆ ದಿನ ಪೂಜೆ ಮಾಡ್ಬೋದಲ್ವಾ?
ಆಗ ಮನೆಗೆ ಬಂದಿರೋರೆಲ್ಲ, ಅಲ್ಲಮ್ಮ ಭಾಗ್ಯ ಐದು ನಿಮಿಷ ಟೈಮ್ ಇದೆ, ಆದರೆ ನೀನು ಏನು ಮಾಡೋಕ್ಕೆ ಸಾಧ್ಯ, ನಮ್ಮ
ನನ್ ರೂಮಲ್ಲಿ ದಿನಾ ಬೆಳಿಗ್ಗೆ ಎದ್ದು ನೋಡೋಣ ಅಂತ ತಗೊಂಡೆ.
ಪರವಾಗಿಲ್ವೇ ತೈತಕ್ಕ, ನಿನಗೂ ಇಂಥ ಸೆಂಟಿಮೆಂಟ್ಸ್ ಎಲ್ಲ ಇದೆ ಅಂತ ಆಯ್ತು.
ಬೇಡ ಬಿಟ್ಬಿಡಿ, ಮತ್ತು ಪೂಜೆಗೆ ಅಂತ ಹೇಳಿ ಒಂದು ಸತಿ ಕುತ್ಕೊಂಬಿಟ್ರೆ ಮತ್ತೆ ಅದನ್ನು ಬಿಡಬಾರ್ದು ಯಾವುದೇ ಕಾರಣಕ್ಕೂ ಅಲ್ವಾ ಅಂತ ಅಂದಾಗ, ಇಲ್ಲ ನಾನು ಮಾಡ್ಕೊಂಡು ಬಂದೇ
ಸರಿ, ನಿನ್ ರೂಮಲ್ಲೇ ಇಟ್ಕೋ, ಬೇಗ ಬಂದು ಊಟ ಮಾಡು, ಹಸು ಇದೆ ಅಂದಲ್ವಾ?
ಹ್ಮ್.
ಬರ್ತೀನಿ ಅಂತ ಹೇಳಿ ಸವಾಲು ಹಾಕಿ ಹೋಗ್ತಾಳೆ. ಈ ಕಡೆ ಇನ್ನೊಂದು ಕಡೆ ಐದು ನಿಮಿಷದಲ್ಲಿ ಭಾಗ್ಯ ಏನು ಪ್ರಸಾದ ಮಾಡ್ತಾಳೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಹಾಗೆ ಈ ಕಡೆ ಶ್ರೇಷ್ಠ ಎಲ್ಲ ಹತ್ರ ಹೇಳ್ತಾ ಇರ್ತಾಳೆ, ಪೂಜೆಗೆ ತಾಂಡವ್ ನಾನು ನೀನೇ ಕುತ್ಕೊಬೇಕು ಅಂತ ಹೇಳಿದಾಗ ಈ ಕಡೆ ಎಲ್ಲರಿಗೂ ಶಾಕ್ ಆಗತ್ತೆ. ಭಾಗ್ಯ ಎಲ್ಲರಿಗೂ ಶಾಕ್ ಆಗುತ್ತೆ, ಏನು ನೀನು ಕೂತ್ಕೊಬೇಕಾ, ನೀನು ಯಾಕೆ ಅಂತ ಹೇಳಿದಾಗ, ಹೌದು ನಾವು ನಾನು ಈ ಮನೆ ಸೊಸೆ ಆಗಬೇಕು ಅಂದ್ಕೊಂಡಿದ್ದೀನಿ ತಾನೇ, ಮುಂದೆ ನಾನೇ ಈ ಮನೆ ಸೊಸೆ ಆಗೋಳು ಬ ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ಭಾಗ್ಯ ಪ್ರಸಾದ ಮಾಡ್ಕೊಂಬಂದಮೇಲೆ
ನಾನ್ ಯಾರು, ನನ್ನ ಅಪ್ಪ ಅಮ್ಮ ಯಾರು, ನಾನು ಎಲ್ಲಿ ಹುಟ್ಟಿದೆ, ಯಾರಿಗೆ ಹುಟ್ಟಿದೆ,
ಶ್ರೇಷ್ಠ ಈ ರೀತಿ ಬಾಂಬ್ ಹಾಕ್ತಾಳೆ.
ನನ್ನ ಜನ್ಮ ರಹಸ್ಯನ ನಿಜವಾಗ್ಲೂ ತಿಳ್ಕೊತೀನಾ?
ಆದರೆ ಯಾವುದೇ ಕಾರಣಕ್ಕೂ ಕುಸುಮಾ ಅವರು ಅವಳನ್ನ ಪೂಜೆಗೆ ಕೂರುವುದಕ್ಕೆ ಬಿಡುವುದಿಲ್ಲ.
ನನ್ನವರನ್ನ ಭೇಟಿ ಮಾಡ್ತೀನಾ ಅನು?
ಮುಂದೆ ಏನೇನಾಗುತ್ತೆ ಮುಂದಿನ ಸಂಚಿಕೆಯಲ್ಲಿ
ಎಷ್ಟೋ ಪ್ರಶ್ನೆಗಳಿಟ್ಕೊಂಡು ಆ ಊರಿಂದ ಇಲ್ಲಿಗೆ ಬಂದೆ.
ಅಂತ ಹೇಳಿ ತಿಳಿದುಕೊಳ್ಳೋಣ. ಹಾಗೆ ತಾಂಡವ್ಗೆ ಭಾಗ್ಯನ ಬಗ್ಗೆ ಸಾಫ್ಟ್ ಕಾರ್ನರ್ ಶುರುವಾಗತ್ತಾ, ಹಾಗೆ ಶ್ರೇಷ್ಠನಿಗಿಂತ ಭಾಗ್ಯನೇ ಉತ್ತಮ, ಅವಳೇ ಎಲ್ಲ ಕೆಲಸ ಮಾಡಿಕೊಂಡು ಮನೆ ತೂಗಿಸ್ಕೊಂಡು ಹೋಗ್ತಾಳೆ, ಶ್ರೇಷ್ಠ ಬರೀ
ನನ್ನ ಆಸೆ ನೆರವೇರ್ತು. ಯಾರನ್ನ ಇಷ್ಟು ದಿನ ನನ್ನ ಗುರು ಅನ್ಕೊಂಡಿದ್ನೋ ಅವ್ರ ಫೋಟೋ ನೋಡ್ತಾ, ಅವ್ರ ಬಗ್ಗೆ ಕೇಳಿಸ್ಕೊಂಡು ನಾಟ್ಯ ಕಲ್ತ್ಕೊಂಡು
ಹಾಗೆ ಹೀಗೆ ಅಂದ್ಕೊಂಡಿರ್ತಾಳೆ ಅನ್ನೋದು ಗೊತ್ತಾಗತ್ತಾ, ಅವನಿಗೆ ಮನಸ್ಸು ಬದಲಾವಣೆ ಆಗತ್ತಾ, ಶ್ರೇಷ್ಠನೇ ಅವ್ರ ಜೀವನದಿಂದ ಹೊರಗಡೆ ಹೋಗ್ತಾಳೆ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ.
ಅವರೇ ನನ್ನ ಅಮ್ಮ. ನಿನ್ನೆವರೆಗೂ ನೀ ನನ್ನ ಮಗಳಿದ್ದಾಗಮ್ಮ ಅಂತ.
ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.